ಮತ್ತೆ ಉಲ್ಟಾ ಹೊಡೆದಿದ್ದಾರೆ ಅಮೆರಿಕ ಅಧ್ಯಕ್ಷ Donald Trump. ಭಾರತ ಪಾಕ್ ಕದನ ವಿರಾಮಕ್ಕೆ ನಾನು ಕಾರಣ ಅಲ್ಲ ಅನ್ನೋದಾಗಿ ಹೇಳಿಕೆಯನ್ನ ಕೊಟ್ಟಿರೋದು. ಅಮೆರಿಕ ಅಧ್ಯಕ್ಷ Donald Trump ಉಲ್ಟಾ ಹೊಡೆದಿದ್ದಾರೆ. ಭಾರತ ಮತ್ತು ಪಾಕಿಸ್ತಾನದ ಕದನ ವಿರಾಮಕ್ಕೆ ನಾನು ಕಾರಣ ಅಲ್ಲ, ಮೊದಲಿಗೆ ನಾನೇ ಕಾರಣ, ನನ್ನ ಮಧ್ಯಸ್ಥಿಕೆಯಲ್ಲೇ ಎಲ್ಲವೂ ಆಯ್ತು ಅನ್ನೋದಾಗಿ ಪಾಕಿಸ್ತಾನದ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಾಯ್ ಬಾಯ್ ಬಡ್ಕೊಂಡಿತ್ತು. ಆದ್ರೆ ದಿಢೀರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈಗ ಈಗ ಬದಲಾಯಿಸ್ಬಿಟ್ಟಿದ್ದಾರೆ ಟ್ರಂಪ್ ತಮ್ಮ ಹೇಳಿಕೆಯನ್ನ. ಕದನ ವಿರಾಮಕ್ಕೆ ನಾನು ಸಹಾಯ ಮಾಡಿದ್ದೆ ಅನ್ನೋದಾಗಿ ಸದ್ಯ ಟ್ರಂಪಿನ ಮುಖವಾಡ ಬಯಲಾಗಿದೆ. ಡಬಲ್ ಗೇಮ್ಗಳು ಬಯಲಾಗ್ತಾ ಇದೆ. ದಿನಕ್ಕೊಂದು ಹೇಳಿಕೆಯನ್ನ ಕೊಡ್ತಿದ್ದಾರೆ ಟ್ರಂಪ್. ಕದನ ವಿರಾಮಕ್ಕೆ ನಾನೇ ಮಧ್ಯಸ್ಥಿಕೆಯನ್ನ ವಹಿಸಿದ್ದೆ ಅನ್ನೋದಾಗಿ ಟ್ರಂಪ್ ಹೇಳಿಕೆ ಕೊಟ್ಟಿದ್ರು. ಭಾರತದ ತಿರುಗೇಟಿಗೆ ಸೈಲೆಂಟ್ ಆಗಿಬಿಟ್ರ ಅಮೆರಿಕ ಅಧ್ಯಕ್ಷ. ಯಾವಾಗ ಸೀಸ್ ಫೈರ್ ಅನ್ನುವಂತ ವಿಚಾರ ಅಂತೂ ಮೊದಲಿಗೆ ಭಾರತ ಮತ್ತು ಪಾಕಿಸ್ತಾನದಕ್ಕೂ ಮುನ್ನವೇ ಟ್ರಂಪ್ ಅವರು ತಮ್ಮ ಅಧಿಕೃತ ಖಾತೆಯ ಮೂಲಕವಾಗಿ, ಸತತ ಮಾತುಕತೆಯ ಮೂಲಕವಾಗಿ ಕಾಮನ್ ಸೆನ್ಸ್ ಮತ್ತು ಇಂಟೆಲಿಜೆನ್ಸ್ ಅನ್ನ ಬಳಸಿ ಎರಡೂ ದೇಶ ಕೂಡ ಅಮೆರಿಕದ ಮಾತಿಗೆ ಒಪ್ಪಿದೆ ಅನ್ನೋದಾಗಿ ಸ್ವತಃ ಟ್ವೀಟ್ ಮಾಡಿದ್ರು. ಅದಾದ ಬಳಿಕ ನಾನೇ ಎಲ್ಲ ನಿಲ್ಲಿಸಿದ್ದು ಅನ್ನೋದಾಗಿ ಮತ್ತೆ ಮತ್ತೆ ಟ್ವೀಟ್ಗಳ ಮೇಲೆ ಟ್ವೀಟು, ಸ್ವತಃ ಹೇಳಿಕೆಯನ್ನ ಕೊಟ್ಟಿದ್ದು ಅಮೆರಿಕ ಅಧ್ಯಕ್ಷರಾಗಿರುವಂತ ಟ್ರಂಪ್ ಅವರು. ಆದ್ರೆ ಈಗ ಸೈಲೆಂಟ್ ಆದ್ರ ಅಮೆರಿಕ ಅಧ್ಯಕ್ಷರು, ಉಲ್ಟಾ ಹೊಡೆದ್ರ? ಯಾಕಂದ್ರೆ ಭಾರತ ಮಾತ್ರ ಈ ವಿಚಾರದಲ್ಲಿ ಬಹಳ ಸ್ಪಷ್ಟವಾದಂತ ನಿಲುವು ಹೊಂದಿತ್ತು. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಇರುವಂತ ಸಂಘರ್ಷದಲ್ಲಿ ಮೂರನೇ ದೇಶದ ಮಧ್ಯಸ್ಥಿಕೆಯ ಅವಶ್ಯಕತೆ ಇಲ್ಲ. ಉಭಯ ದೇಶಗಳ ನಡುವೆ ಇರುವಂತ ಸಂಘರ್ಷವನ್ನ ನಾವೇ ನಾವೇ ನಿಭಾಯಿಸ್ತೀವಿ, ಏನ್ ನಿರ್ಧಾರಗಳು ಬೇಕು ನಾವೇ ತೆಗೆದುಕೊಳ್ತೀವಿ ಅನ್ನೋದಾಗಿ ಪ್ರಧಾನಿ ಮೋದಿ ಸೇರಿದಂತೆ ಇತರ ಕೇಂದ್ರ ಸಚಿವರು ಕೂಡ ಈ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ರು. ಬಟ್ ಈಗ ಅಮೆರಿಕ ಅಧ್ಯಕ್ಷ ಉಲ್ಟಾ ಹೊಡೆದಿದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ನಮ್ಮ ಎಡಿಟರ್ ಸತೀಶ್ ಆಂಜನಪ್ಪ ಅವರು ನೇರ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ. ಅಮೆರಿಕ ಅಧ್ಯಕ್ಷರಿಗೆ ಏನಾಯ್ತು? ಮತ್ತೆ ಭಾರತದ ಬಿಸಿ ಮುಟ್ತಾ ಅಥವಾ ಈ ರೀತಿಯಾದಂತ ಡಬಲ್ ಗೇಮಾ? ಏನ್ ಕತೆ ಇದು ಅಮೆರಿಕ ಅಧ್ಯಕ್ಷ Donald Trump ಅವ್ರದ್ದು ಅನ್ನೋದಾಗಿ?
ಅಖಿಲೇಶ್, ಸಹಜವಾಗಿಯೇ ಟ್ರಂಪ್ ನಾವು ಸಹ ಸಾಕಷ್ಟು ಬಾರಿ ಹೇಳ್ತಾ ಇದ್ದೀವಿ ಮೆಂಟಲ್ ಟ್ರಂಪ್ ಅಂತ. ಸೊ ಅವರು ಪ್ರತಿಯೊಂದು ಗಳಿಗೆಗೊಂದು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ, ದಿನಕ್ಕೊಂದು ಹೇಳಿಕೆಯನ್ನು ಕೊಡ್ತಾನೆ ಇದ್ದಾರೆ. ಸೊ ಬೆಳಗ್ಗೆ ಅಷ್ಟೇ ಒಂದು ದೊಡ್ಡ ಮಟ್ಟದ ಒಂದು ಚರ್ಚೆ ಆಗ್ತಾ ಇತ್ತು. ಅಮೆರಿಕ ಎಸ್ಪೆಷಲಿ ಟ್ರಂಪ್ ಭಾರತದ ವಿರುದ್ಧ ಒಂದು ರೀತಿ ವ್ಯಾಪಾರ ಯುದ್ಧವನ್ನು ಮಾಡ್ತಾ ಇದ್ದಾರಾ ಅನ್ನೋ ರೀತಿಯಾಗಿ ನಾವು ಚರ್ಚೆ ಮಾಡಿದ್ವಿ. ಯಾಕಂದ್ರೆ ಆಪಲ್ ಕಂಪ್ನಿಗೆ ಹೇಳಿದ್ರು, ಭಾರತದಲ್ಲಿ ಯಾಕೆ ಇನ್ವೆಸ್ಟ್ ಮಾಡ್ತೀರಾ, ಭಾರತದಲ್ಲಿ ಯಾಕೆ ನೀವು ಕೈಗಾರಿಕೆಗಳನ್ನು ಎಕ್ಸ್ಪೆನ್ಷನ್ ಮಾಡ್ತಿದ್ದೀರಾ, ಮಾಡಬೇಡಿ, ಭಾರತದಲ್ಲಿ ತೆರಿಗೆ ಜಾಸ್ತಿ ಅನ್ನೋ ರೀತಿಯಾಗಿ ಮಾತನಾಡಿದ್ರು. ಜೊತೆಗೆ ಆರಂಭದಲ್ಲಿ ಏನು ಮೇ ಏಳನೇ ತಾರೀಕು ಭಾರತ ಅಟ್ಯಾಕ್ ಮಾಡ್ತು ಪಾಕಿಸ್ತಾನದ ಮೇಲೆ, ಪಾಕಿಸ್ತಾನದ ನೆಲೆಗಳ ಮೇಲೆ, ಉಗ್ರರ ಅಡಗುದಾನಗಳ ಮೇಲೆ ಅಟ್ಯಾಕ್ ಮಾಡಿತ್ತು. ಅದಾದ ನಂತರ ಮೇ ಹತ್ತನೇ ತಾರೀಕು ಒಂದು ಪೋಸ್ಟ್ ಮಾಡಿದ್ರು ಟ್ರಂಪ್, ಭಾರತ ಮತ್ತೆ ಪಾಕಿಸ್ತಾನದ ನಡುವೆ ನಾನು ಸಂಧಾನ ಮಾಡಿದ್ದೆ, ಮಧ್ಯಸ್ಥಿಕೆಯನ್ನು ವಹಿಸಿ, ರಾತ್ರಿಯೆಲ್ಲ ನಾನು ಮಾತಾಡಿ ಮಧ್ಯಸ್ಥಿಕೆಯನ್ನು ವಹಿಸಿ ಕದನ ವಿರಾಮವನ್ನ ಎರಡೂ ರಾಷ್ಟ್ರಗಳು ಒಪ್ಕೊಂಡಿದ್ದಾರೆ, ಇದಕ್ಕೆ ಎರಡೂ ರಾಷ್ಟ್ರಗಳಿಗೆ thanks ಹೇಳ್ತೀನಿ ಅನ್ನೋ ರೀತಿಯಾಗಿ ಟ್ರಂಪ್ ಒಂದು ಟ್ವೀಟ್ ಮಾಡ್ತಾರೆ. ಇಡೀ ಭಾರತ ಶಾಕ್ಗೆ ಒಳಗಾಗ್ಬಿಡ್ತು. ಏನಪ್ಪ ಇದು, ಭಾರತಕ್ಕೆ ಮತ್ತೆ ಪಾಕಿಸ್ತಾನ ಎರಡೂ ರಾಷ್ಟ್ರಗಳ ವಿಚಾರವಾಗಿ ಅದು ನಮ್ಮ ಸಾರ್ವಭೌಮತ್ವ, ನಮ್ಮ ರಾಷ್ಟ್ರಕ್ಕೆ ಸಂಬಂಧಪಟ್ಟಂತ ವಿಚಾರ, ಇದರಲ್ಲಿ ಟ್ರಂಪ್ ಮೂಗ್ ತೋರಿಸಿದ್ರ, ಮಧ್ಯಸ್ಥಿಕೆ ವಹಿಸಿದ್ರ, ಏನಿದು, ಎತ್ತ ಸಾಕ್ತಾ ಇದೆ ಭಾರತ, ಇಡೀ ವಿಶ್ವದಲ್ಲಿ ವಿಶ್ವಗುರು ಅಂತ ಮೋದಿಯವರನ್ನ ಕರ್ಸ್ಕೊಳ್ತಾ ಇದ್ದಾರೆ, ಭಾರತ ಈಗಲೂ ಕೂಡ ಇನ್ನೊಂದು ಮೂರನೇ ರಾಷ್ಟ್ರಕ್ಕೆ ತಲೆಬಾಗ್ಬೇಕಾ ನಾವು ಅನ್ನೋ ರೀತಿಯ ಆಕ್ರೋಶ ವ್ಯಕ್ತವಾಯಿತು. ಸ್ವತಃ ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಎಲ್ಲರೂ ಕೂಡ ಒಂದು ರೀತಿ ಅಸಮಾಧಾನವನ್ನು ವ್ಯಕ್ತಪಡಿಸುವಂತಹ ಸನ್ನಿವೇಶ ಶುರುವಾಯಿತು. ಇಡೀ ದೇಶ, ಎಲ್ಲ ನಾಗರಿಕರು, ಏ ಮೂರನೇ ರಾಷ್ಟ್ರ ಯಾಕೆ ಬೇಕು ನಮಗೆ, ಮಧ್ಯಸ್ಥಿಕೆಯನ್ನು ವಹಿಸೋದಕ್ಕೆ ಯಾರಿಗೂ ಯಾರೂ ಅವಶ್ಯಕತೆ ಇಲ್ಲ, ಅಷ್ಟು ನಮ್ಮ ನಿರ್ಧಾರಗಳನ್ನ ನಾವು ಕೈಗೊಳ್ಳಬಹುದು, ಅಷ್ಟು ಸಮರ್ಥ ನಮ್ಮ ದೇಶಕ್ಕಿದೆ, ಅಷ್ಟು ಸಾಮರ್ಥ್ಯ ನಮಗಿದೆ ಅನ್ನೋದನ್ನ ಸಾಕಷ್ಟು ಜನ ಹೇಳ್ತಾ ಇದ್ರು. ಸೊ ಒಂದು ಟ್ರಂಪ್ ಈ ಒಂದು ಟ್ವೀಟ್ ಮಾಡಿದ ನಂತರ ಸಾಕಷ್ಟು ಚರ್ಚೆ ಆಯಿತು. ಆದರೆ ಡಿ ಜಿ ಎಂ ಒಗಳ ಸಭೆಯಲ್ಲಿ ಈ ನಿರ್ಧಾರ ಆಗಿತ್ತು ಅನ್ನೋದು ಅದಾದ್ಮೇಲೆ ಗೊತ್ತಾಯಿತು. ರಾಜನಾಥ್ ಸಿಂಗ್ ಆಗಿರ್ಬೋದು, ವಿಶೇಷವಾಗಿ ರಕ್ಷಣಾ ಇಲಾಖೆಯ ವಕ್ತಾರರು ರಣಧೀರ್ ಒಂದು ಹೇಳಿಕೆಯನ್ನು ಕೊಟ್ಟರು, ರಣಧೀರ್ ಜೈಸ್ವಾಲ್ ಒಂದು ಹೇಳಿಕೆಯನ್ನು ಕೊಟ್ಟರು. ಸೊ ಭಾರತದ ಮತ್ತೆ ಪಾಕಿಸ್ತಾನ ಕದನ ವಿರಾಮ ಏನಿದೆ ಇದರಲ್ಲಿ ಯಾರೂ ಮಧ್ಯಸ್ಥಿಕೆಯನ್ನು ವಹಿಸಿಲ್ಲ, ಮೂರನೇ ರಾಷ್ಟ್ರ ಅಥವಾ ಮೂರನೇ ವ್ಯಕ್ತಿ ನಮ್ಮ ಮಧ್ಯೆ ಬರುವ ಅವಶ್ಯಕತೆ ಇಲ್ಲ ಅಂತ ಕಡಾಖಂಡಿತವಾಗಿ ಜೈಸ್ವಾಲ್ ಹೇಳಿದ್ರು. ಇದಾದ ಮೇಲೂ ಕೂಡ ಜೈಶಂಕರ್, ನಮ್ಮ ವಿದೇಶಾಂಗ ಸಚಿವ ಜೈಶಂಕರ್ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು, ನಮ್ಮ ಈ ಒಂದು ಕದನ ವಿರಾಮದ ಒಂದು ನಿರ್ಧಾರ ಏನಿದೆ ಇದು ಪ್ಯೂರ್ಲಿ ಪಾಕಿಸ್ತಾನದ ಬೇಡಿಕೆ, ಪಾಕಿಸ್ತಾನ ರಿಕ್ವೆಸ್ಟ್ ಮಾಡ್ಕೊಳ್ತು, ಡಿ ಜಿ ಎಂ ಒಗಳ ಸಭೆ ನಂತ ಆದ ನಂತರ ಈ ಒಂದು ನಿರ್ಧಾರಕ್ಕೆ ಬಂದಿದ್ದೇವೆ ವಿನಃ ಟ್ರಂಪ್ ಆಗಲಿ ಅಥವಾ ಅಮೆರಿಕ ಆಗಲಿ ಅಥವಾ ಇನ್ಯಾವುದೋ ರಾಷ್ಟ್ರ ಆಗಲಿ ಯಾರೂ ಕೂಡ ಇದರಲ್ಲಿ ಮಧ್ಯಸ್ಥಿಕೆಯನ್ನು ವಹಿಸಿಲ್ಲ, ನಮಗೆ ಅದರ ಅಗತ್ಯನೂ ಇಲ್ಲ, ಮೂರನೇ ವ್ಯಕ್ತಿ ಮೂರನೇ ರಾಷ್ಟ್ರ ನಮ್ಮ ಮಧ್ಯೆ ಬರುವಂತಹ ಅಗತ್ಯ ನಮಗಿಲ್ಲ ಅಂತ ಕ ಏನು ಕಡ್ಡಿ ಮುರಿದಂತೆ ಜೈಶಂಕರ್ ಸ್ಪಷ್ಟನೆಯನ್ನು ಕೊಟ್ಟಿದ್ರು. ಅದಾದ ನಂತರ ಟ್ರಂಪ್ ವಿರುದ್ಧ ಒಂದು ರೀತಿ ಆಕ್ರೋಶ ವ್ಯಕ್ತವಾಗ್ತಾ ಇತ್ತು. ಏನಪ್ಪಾ ಮೋದಿ ಸ್ನೇಹಿತರು ಅಂತ ಹೇಳ್ತಾರೆ, ಟ್ರಂಪ್ ಇಷ್ಟ ಬಂದಂತ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ, ಏನಿದು ಲೆಕ್ಕಾಚಾರ ಅನ್ನೋ ಥರ ಇತ್ತು. ಭಾರತ ಮುಟ್ ನೋಡ್ಕೊಳ್ಳುವಂತೆ ತಿರುಗೇಟನ್ನ ಕೊಡ್ತು ಟ್ರಂಪ್ಗೆ, ನೀನ್ ಯಾರು ನಮ್ಗೆ ಬೇಕಾಗಿಲ್ಲ, ಯಾ ನಿನಗೂ ಭಾರತಕ್ಕೂ ಸಂಬಂಧ ಇಲ್ಲ ಅನ್ನೋ ಅನ್ನೋ ರೀತಿಯಾಗಿ ಭಾರತ ಮಾತಾಡ್ತು. ಸೊ ಈಗ ಮತ್ತೊಂದು ಹೇಳಿಕೆಯನ್ನು ಕೊಟ್ಟಿದ್ರೆ, ತಮ್ಮ ಒಂದು ಟ್ವೀಟ್ ಏನಿತ್ತು ಅದಕ್ಕೆ ಉಲ್ಟಾ ಹೇಳಿಕೆ ದಿಢೀರಂತ ನಾಲ್ಕು ದಿನಗಳ ಬಳಿಕ ಮತ್ತೆ ಯೂ ಟರ್ನ್ ಹೊಡೆದಿದ್ದಾರೆ ಟ್ರಂಪ್. ಹಾಗಾದ್ರೆ ಟ್ರಂಪ್ ಮಾತನ್ನು ಹೇಗೆ ನಂಬಬೇಕು? ನಾನೇ ಮಾಡಿದೆ ಕದನ ವಿರಾಮಕ್ಕೆ, ನಾನೇ ಮಧ್ಯಸ್ಥ ಮಧ್ಯಸ್ಥಿಕೆಯನ್ನ ಮಾಡಿದೆ ಅಥವಾ ನಾನೇ ಕದನ ವಿರಾಮಕ್ಕೆ ಕಾರಣ ಅಂತ ನಾನೆಲ್ಲೂ ಹೇಳಿಲ್ಲ, ನಾನು ಸಹಾಯ ಮಾಡಿದ್ದೆ ಅಷ್ಟೇ ಅನ್ನೋ ರೀತಿಯಾಗಿ ಟ್ರಂಪ್ ಮಾತನಾಡಿದ್ದಾರೆ. ಏನು ಸೌದಿ ಅರೇಬಿಯಾ ಒಂದು ಪ್ರವಾಸದಲ್ಲಿದ್ದಾರೆ ಟ್ರಂಪ್. ಈ ಒಂದು ವೇಳೆ ಈ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ನಾನು ಸಂಪೂರ್ಣವಾಗಿ ನಾನೇ ಕದನ ವಿರಾಮಕ್ಕೆ ಕಾರಣ, ನಾನೇ ಮಾಡಿದೆ ಅಂತ ಹೇಳಿಲ್ಲ, ನಾನು ಸಹಾಯ ಮಾಡಿದ್ದೆ ಅಷ್ಟೇ ಅನ್ನೋ ರೀತಿಯಾಗಿ ಟ್ರಂಪ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದು ಎಲ್ಲೋ ಒಂದ್ ಕಡೆ ದಿನಕ್ಕೊಂದು ದಿನಕ್ಕೆ ಬೆಳಗ್ಗೆಯಿಂದ ನೋಡ್ತಿದ್ರು ನಾಲ್ಕೈದು ಹೇಳಿಕೆಗಳು ಬರ್ತಾನೆ ಇದ್ದಾವೆ. ಒಂದ್ ಕಡೆ ವ್ಯಾಪಾರ ಮಾಡಬೇಡಿ ಅಂತಾರೆ ಭಾರತದಲ್ಲಿ, ಇನ್ನೊಂದ್ ಕಡೆ ನಾನೇ ಕದನ ವಿರಾಮಕ್ಕೆ ಕಾರಣ ನಾನೇ ಅಂತಾನೆ, ಮತ್ತೊಂದ್ ಕಡೆ ನಾನು ನಾನಲ್ಲ ಕಾರಣ ಅಂತಾರೆ. ಅಂದ್ರೆ ಒಂದ್ ರೀತಿ ಹುಚ್ಚುತನದ ಪರಮಾವಧಿ ಅಂತ ಹೇಳ್ಬೋದು ಟ್ರಂಪ್ ಈ ಹೇಳಿಕೆಯನ್ನು ಗಮನಿಸ್ತಾ ಇದ್ರೆ. ಅಖಿಲೇಶ್,
ಯಾ ಒಟ್ನಲ್ಲಿ ಆಗ್ಲೇ ನೀವು ಹೇಳ್ತಾ ಇದ್ರಿ, ಒಂದ್ ಕಡೆ ಅಮೆರಿಕದಲ್ಲಿ ವಿಚಾರವಾಗಿ ಬಹಳಷ್ಟು ದ್ವಂದ್ವ ನಿಲುವನ್ನ ಹೊಂದ್ಕೊಂತಾ ಇದೆ, ಮತ್ತೊಂದು ಕಡೆಯಲ್ಲಿ ಮಾಜಿ ಉಗ್ರ ಸಂಘಟನೆಯ ನಾಯಕನನ್ನ ಭೇಟಿ ಆಗ್ತಾರೆ, ಭಾರತದ ಜೊತೆ ವ್ಯಾಪಾರ ಮಾಡಬೇಡಿ ಅಂತಾರೆ. ಆದ್ರೆ ಈಗ ದಿಢೀರ್ ಉಲ್ಟಾ ಹೊಡೆದಿದ್ರಲ್ಲ, ಏನ್ ಕಾರಣ ಇರ್ಬೋದು, ಏನ್ ಸಾಧ್ಯತೆ ಇದೆ ಈ ರೀತಿಯಾದಂತ ಉಲ್ಟಾ ಹೊಡೆಯೋದಕ್ಕೆ ಟ್ರಂಪ್ ಅವರು?
ಒಂದೇ ಕಾರಣ ಭಾರತದ ನಿಲುವು. ಭಾರತ ನಿಲುವು ಸ್ಪಷ್ಟವಾಗಿತ್ತು. ಭಾರತ ಸರ್ಕಾರ, ಅದು ವಿದೇಶಾಂಗ ಇಲಾಖೆ ಆಗಿರ್ಬೋದು, ರಕ್ಷಣಾ ಇಲಾಖೆ ಆಗಿರ್ಬೋದು, ಸಚಿವರಾಗಿರ್ಬೋದು ಅಥವಾ ಭಾರತ ಸರ್ಕಾರ ಆಗಿರ್ಬೋದು, ಪ್ರತಿಯೊಂದು ವಿಚಾರದಲ್ಲೂ ಭಾರತದ ನಿಲುವು ಸ್ಪಷ್ಟವಾಗಿತ್ತು. ಮೋದಿ ರಾಷ್ಟ್ರವನ್ನು ಉದ್ದೇಶಿಸಿ ಒಮ್ಮೆ ಮಾತಾಡಿದ್ರು, ಮತ್ತೊಮ್ಮೆ ಭಾರತೀಯ ಸೇನಾ ನೆಲೆಗೆ ಹೋಗಿ ಅಲ್ಲೂ ಕೂಡ ಮಾತನಾಡಿದ್ರು. ನಾವು ಬೇರೆ ವ್ಯಕ್ತಿಗಳಿಗೆ ನಾವು ಆಶ್ರಯ ಕೊಡಲ್ಲ, ಬೇರೆಯವರ ಸಂಧಾನ ನಮಗೆ ಅವಶ್ಯಕತೆ ಇಲ್ಲ ಅನ್ನೋದು ಕಡ ಕಡ ಖಡಕ್ಕಾಗಿ ಒಂದು ಹೇಳಿಕೆಯನ್ನು ಕೊಟ್ಟರು. ಜೊತೆಗೆ ಪಾಕಿಸ್ತಾನದ ಬೆದರಿಕೆಗಳಿಗೆ ನಾವ್ಯಾರು ಅಂಜುವಂತಹ ವ್ಯಕ್ತಿಗಳು ನಾವಲ್ಲ, ನ್ಯೂಕ್ಲಿಯರ್ ಏನು ಬ್ಲಾಕ್ ಮೇಲ್ ಮಾಡ್ತಾರೆ ಅನ್ನೋ ಥರ ಮಾತಾಡಿದ್ರು ಮೋದಿ ಕೂಡ. ಅಂದರೆ ನಾವು we don't care, Pakistan ಆಗಲಿ ಅಥವಾ ಚೀನಾ ಆಗಲಿ ಅಮೇರಿಕಾ ಆಗಲಿ, ನಾವು don't care, ನಮ್ದೇನಿದೆಯೋ ನಾವು ನೋಡ್ಕೊಳ್ತೀವಿ, ನಿಮ್ಮದು ನೀವು ನೋಡ್ಕೊಳ್ಳಿ, ಸುಮ್ಮನೆ ನಮ್ಮ ತಂಟೆಗೆ ಬರಬೇಡಿ ಅನ್ನೋ ರೀತಿಯಾಗಿ ಮೋದಿಯವರು ಹೇಳಿಕೆಯನ್ನು ಕೊಟ್ಟಿದ್ರು. ಅದಾದ ನಂತರ ಜೈಶಂಕರ್ ಎರಡು ಬಾರಿ ಸ್ಪಷ್ಟನೆಯನ್ನು ಕೊಟ್ಟರು. ನೋಡಿ, ಇದು ಪ್ಯೂರ್ಲಿ ಡಿ ಜಿ ಎಂ ಒಗಳ ನಡುವೆ ನಡೆದಂಥ ಮಾತುಕತೆ. ಪಾಕಿಸ್ತಾನ ಮತ್ತೆ ಭಾರತದ ಡಿ ಜಿ ಎಂ ಒಗಳ ಸಭೆ ಏನಿತ್ತು, ಹಾಟ್ಲೈನಲ್ಲಿ ಮಾತುಕತೆ ಆಗಿತ್ತು, ಅದರ ಅನುಸಾರ ಕದನ ವಿರಾಮವನ್ನು ಘೋಷಣೆ ಮಾಡಿದ್ದಾರೆ. ಇದು ಪಾಕಿಸ್ತಾನದ ರಿಕ್ವೆಸ್ಟು, ಇಲ್ಲಿ ಮೋದಿನೋ ಚೀನಾನೋ ಟರ್ಕಿನೋ ಯಾವನೂ ಬಂದಿಲ್ಲ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತು. ಹಾಗಾಗಿ ಪದೇ ಪದೇ ಭಾರತದಿಂದ ಈ ರೀತಿಯ ಒಂದು ಆನ್ಸರ್ ಏನು ಬಂತು, ನಾವು ನಮ್ಮ ಮಧ್ಯೆ ಟ್ರಂಪ್ ಆಗಲಿ ಅಮೆರಿಕ ಆಗಲಿ ಬಂದಿಲ್ಲ, ಸೊ ನಾವೇ ಇದನ್ನ ಇತ್ಯರ್ಥ ಮಾಡ್ಕೊಳ್ತೀವಿ ಅನ್ನೋದನ್ನ ಭಾರತ ಸರ್ಕಾರ, ಭಾರತ ಸಚಿವರು, ಭಾರತದ ವಕ್ತಾರರು ಪದೇ ಪದೇ ಹೇಳೋಕೆ ಶುರು ಮಾಡ್ತೀವಿ. ಅಲ್ಲಿಗೆ ಎಲ್ಲೋ ಒಂದ್ ಕಡೆ ಟ್ರಂಪ್ಗೆ ಅರಿವಾಯ್ತು, ಭಾರತ ಸ್ಟ್ರಾಂಗ್ ಆಗಿದೆ, ಭಾರತದ ಮುಂದೆ ನನ್ನ ಬಾಲ ಬಿಚ್ಚಕ್ಕಾಗಲ್ಲ ಅನ್ನೋದು ಟ್ರಂಪ್ಗೆ ಅರಿವಾಗಿದೆ ಅಖಿಲೇಶ್. ಹೀಗಾಗಿನೇ ಭಾರತದ ನಿಲುವು ಸ್ಪಷ್ಟ, ಮತ್ತೆ ನಮ್ಮ ಒಂದು ದೃಢ ಸಂಕಲ್ಪ ಏನಿದೆ, ನಮ್ಮ ನಮಗೆ ಸಾಮರ್ಥ್ಯ ಇದೆ, ನಮ್ಮ ದೇಶವನ್ನ ಹೇಗೆ ಮುನ್ನಡೆಸಬೇಕು, ನಮ್ಮ ಆಂತರಿಕ ವಿಚಾರಗಳನ್ನ ಭದ್ರತಾ, ಅದರಲ್ಲೂ ಕೂಡ ಭದ್ರತಾ ವಿಚಾರವನ್ನ ನಾವು ಕಾಂಪ್ರಮೈಸ್ ಮಾಡ್ಕೊಳ್ಳೋದಿಲ್ಲ ಅನ್ನೋದನ್ನ ಸ್ಪಷ್ಟ ಸಂದೇಶವನ್ನ ಕೊಟ್ಟಿದೆ ಭಾರತ. ಹೀಗಾಗಿ ಟ್ರಂಪ್ ಒಂದ್ ರೀತಿಯ ಮಂಡಿಯೂರಿದ್ದಾರೆ, ನಾನಲ್ಲ ಕಾರಣ ಕದನ ವಿರಾಮಕ್ಕೆ, ನಾನು ಸ್ವಲ್ಪ ಹೆಲ್ಪ್ ಮಾಡಿದ್ದೆ ಅಷ್ಟೇ, ಬಟ್ ನಾನೇ ಕಾರಣ ಅಂತ ಹೇಳಿಲ್ಲ, ನಾನು ನಾನು ಕಾರಣ ಅಲ್ಲ ಅಂತ ಕೊನೆಗೂ ನಿಜವನ್ನು ಒಪ್ಕೊಂಡಿದ್ದಾರೆ ಅಖಿಲೇಶ್.
ಎಸ್, ಧನ್ಯವಾದಗಳು ಸತೀಶ್ ಆಂಜನಪ್ಪ ಅವರೇ ತಮ್ಮೆಲ್ಲ ಮಾಹಿತಿಗೆ.